The Kolar times Kannada ನ್ಯೂಸ್ಗೆ ಸ್ವಾಗತ. ನಗರ ನಿರ್ಮಾತೃ ಚೆನ್ನಯ್ಯನವರನ್ನು ಸ್ಮರಿಸುವ ಕಾರ್ಯ ನಡೆಯಬೇಕು. ಕೋಲಾರ ನಗರ ನಿರ್ಮಾತೃ, ಸಂವಿಧಾನ ರಚನಾ ಸಭೆಯ ಸದಸ್ಯರಾದ ಟಿ. ಚೆನ್ನಯ್ಯರವರ ನಲವತ್ತೊಂದನೇ ಪುಣ್ಯಸ್ಮರಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಸಂಸದ ಎಂ ಮಲ್ಲೇಶ್ ಬಾಬು ಅವರು, ಸ್ವಾತಂತ್ರ್ಯ ಹೋರಾಟಗಾರರು, ಗಾಂಧಿವಾದಿಗಳು ಇಂದಿನ ಯುವ ಪೀಳಿಗೆಗೆ ಚೆನ್ನಯ್ಯರವರು ಜಿಲ್ಲೆ ಹಾಗೂ ನಾಡಿಗೆ ನೀಡಿದ ಸಾಧನೆಗಳನ್ನು ತಿಳಿ ಹೇಳಲು ವಿವಿಧ ಕಾರ್ಯಕ್ರಮಗಳನ್ನು ರೂಪಿಸಬೇಕು ಎಂದು ಕರೆ ನೀಡಿದರು. ಈ ವೇಳೆ ಟಿ. ಚೆನ್ನಯ್ಯರವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸಲಾಯಿತು.
ನಾವು ಅಂತೀವೋ ಅದನ್ನ ಎತ್ತಿ ಹಿಡಿಯೋಕ್ಕೆ ಯಾರ್ಯಾರು ಕೆಲಸಗಳು ಮಾಡಿದ್ರು ಅಂದರೆ ಒಂದು ಚೆನ್ನಯ್ಯವರು ಮತ್ತು ಒಂದು ಜಿ ಜಿ ವೈ ಕೃಷ್ಣನ್ ಅವರು. ಅಪ್ರೆಸ್ ಕ್ಲಾಸ್ ಅದೆಲ್ಲ ಕಿರುಚಿತ್ರದಲ್ಲಿ ಬಂದಿದೆ. ಮತ್ತೆ ಅದನ್ನು ರಿಪೀಟ್ ಮಾಡೋಕ್ಕೆ ನನಗೇನು ಇಷ್ಟ ಇಲ್ಲ. ಏನು ಕಾನ್ಸ್ಟಿಟ್ಯೂಷನ್ ಬರೆದಾಗ ಅವ್ರನ್ನ ಅಂಬೇಡ್ಕರ್ ಸಾಹೇಬರು ಅವ್ರನ್ನ ಉಪಯೋಗಿಸ್ಕೊಂಡಿದ್ರು, ಚೇರ್ಮನ್ ಆಗಿದ್ರು. ಎಲೆಕ್ಟ್ರಿಸಿಟಿ ಅಡಿಯಲ್ಲಿ ಏನು ಇದು ರಂಗಮಂದಿರ ಕಟ್ಟಿದ್ದಾರೆ, ಇಂತಹ ಒಂದು ಕಾರ್ಯಕ್ರಮಗಳು ಏನು ನಡೆಯುತ್ತೋ ಇಲ್ಲಿ ಅದರಲ್ಲಿ ಪಾಲ್ಗೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಳ್ಳೋದಕ್ಕೆ ಕುಟುಂಬದವರಿಗೆ ಎಲ್ಲಿಗೂ ಎಲ್ಲರಿಗೂ ನಮಸ್ಕರಿಸ್ತೇನೆ. ಇದೊಂದು ಅವಕಾಶ ನೀವು ಮಾಡಿಕೊಟ್ಟಿದ್ದಕ್ಕೆ ನಮಗೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ನಾನು ಚೆನ್ನೈಯವ್ರ ಬಗ್ಗೆ ಮಾತಾಡಬೇಕು ಅಂದರೆ ನನಗೆ ಗೋವಿಂದರಾಜಣ್ಣ ಅವ್ರು ಹೇಳ್ದಂಗೆ ನನಗೆ ಅಷ್ಟು ಗೊತ್ತಿರಲಿಲ್ಲ. ಯಾಕಂದರೆ ಆವಾಗ ನನಗೆ ಒಂಬತ್ತು ವರ್ಷ ಇಲ್ಲ ಹತ್ತು ವರ್ಷ, ನಾನು ಅವ್ರನ್ನ ನೋಡಲಿಲ್ಲ. ನೀವು ಕೇಳಿದಾಗ ನೋಡಿದ್ದೀರಾ ಅಂದರೆ ನಾನು ಇಲ್ಲ ನೋಡಿಲ್ಲ ಅಂತ ಹೇಳಿದೆ. ಆದರೆ ಎಲ್ಲೋ ಒಂದು ಕಡೆ ಮತ್ತೆ ಬೆಳೀತಾ ಇರುವಾಗ ತಂದೆಯವರು ಒಂದು ಎರಡು ಸತಿ ಮಾತ್ರ ಹೇಳಿದ್ರು, ಜಿ ವೈ ಕೃಷ್ಣನ್ ಅವರು ಬಂದಾಗ.